ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಬಗ್ಗೆ ಟೀಕೆ ಮಾಡಿದ್ರಿ, ತಮಾಷೆ ಮಾಡಿದ್ರಿ, ಅದು ಬಿಸಿ ನಿಮಗೂ ತಟ್ಟು, ಅದೇನಾಯ್ತು ಎಲ್ಲರಿಗೂ ಗೊತ್ತು. ಈ ಗ್ಯಾರಂಟಿಯಿಂದ ಎಷ್ಟು ಜನ ಲಾಭ ಪಡ್ಕೊಂಡವ್ರಂದ್ರೆ ಗೃಹಲಕ್ಷ್ಮಿಯಿಂದ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಲಾಭ ಪಡ್ಕೊಂಡವ್ರೆ, ಶಕ್ತಿಯಿಂದ ಒಂದು ಕೋಟಿ ಜನ ಲಾಭ ಪಡ್ಕೊಂಡವ್ರೆ, ಗೃಹ ಜ್ಯೋತಿಯಿಂದ ಒಂದು ಕೋಟಿ ನಲ್ವತ್ತು ಲಕ್ಷ ಲಾಭ ಪಡ್ಕೊಂಡವ್ರೆ, ಅನ್ನ ಭಾಗ್ಯದಿಂದ ಒಂದು ಕೋಟಿ ಐವತ್ತು ಲಕ್ಷ ಲಾಭ ಪಡ್ಕೊಂಡವ್ರೆ. ಈ ಗ್ಯಾರಂಟಿನ ಶಬ್ದದಿಂದ ಹೆದರ್ಕೊಂಡು ಕಾಂಗ್ರೆಸ್ ಗ್ಯಾರಂಟಿಯನ್ನು ಅದನ್ನ ಕಾಪಿ ಮಾಡ್ಕೊಂಡು ಮೋದಿ ಗ್ಯಾರಂಟಿ ಮಾಡಿ ಒಂದು ಜುಮ್ಲಾ ಗ್ಯಾರಂಟಿ ನೀವು ಕ್ರಿಯೇಟ್ ಮಾಡಿದ್ದೀರಾ ಅಂತ ನನ್ನ
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ನೀವು ಕ್ರಿಯೇಟ್ ಮಾಡಿದ್ದೀರಾ ಅಂತ ನನ್ನ ಆರೋಪ ಸರ್.
ಮೋದಿ ಗ್ಯಾರಂಟಿ ಆಯುಷ್ಮಾನ್ ಭಾರತ್ ಯಾರು ಕೊಟ್ಟಿದ್ದು?
ಸರ್ ಇದೇ ಆಯ್ತು,
ಕಿಸಾನ್ ಸ ಕಿಸಾನ್ ಸಮ್ಮಾನ್ ಯಾರು ಯಾರು ಕೊಟ್ಟಿದ್ದು?
ಅದು ಅದೇ ಅದರಲ್ಲೇ ಸರ್ ಹತ್ತು ಪರ್ಸೆಂಟು ಇನ್ಕ್ರಿಮೆಂಟ್ ಆಗುತ್ತೆ ಅಂದಿದ್ರಿ ನೀವು.
ಒಂದು ಒಂದು ನಿಮಿಷ ಒಂದು ನಿಮಿಷ. ಮೋದಿ ಗ್ಯಾರಂಟಿ ಮೋದಿ ಗ್ಯಾರಂಟಿ ದೇಶನ ರಕ್ಷಣೆ ಮಾಡುತ್ತೆ. ಭಯೋತ್ಪಾದಕರಿಗೆ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಉತ್ತರ ಕೊಡೋದು ಮೋದಿ ಗ್ಯಾರಂಟಿ.
ಏನೋ ಬ್ರದರ್, ಚೆನ್ನಾಗಿದೆ, ಯಾಕೋ ಡಲ್ ಆಗಿದೆಯಾ?
ಭಯೋತ್ಪಾದಕ ಸರ್ಜಿಕಲ್ ಸ್ಟ್ರೈಕ್ ಮೂಲಕ ಉತ್ತರ ಕೊಡೋದು, ಬ್ರದರ್ಸ್ ಅಂತ ಕರೆಯೋದಲ್ಲ.
ಆದರೆ ಮುಸಲ್ಮಾನರು ನೀವು ಏನಂತಿದ್ದೀರಾ ಸರ್?
ಬನ್ನಿ ಬನ್ನಿ, ನಾನು ಮುಸಲ್ಮಾನರೆಲ್ಲರೂ ಭಯೋತ್ಪಾದಕರಲ್ಲ.
ಮುಸಲ್ ಹಾಂ
ದುರ್ದೈವ ಸಂಗತಿ, ಸಿಕ್ಕೇ ಸಿಕ್ಕಿರೋ ಭಯೋತ್ಪಾದಕರಲ್ಲಿ ಬಹುತೇಕ ಜನ ಮುಸಲ್ಮಾನರೇ. ದುರ್ದೈವ, ಆ ಸಮಾಜ ಯೋಚನೆ ಮಾಡಬೇಕು.
ಹೌದು,
ಎಲ್ಲ ಮುಸಲ್ಮಾನರು ಭಯೋತ್ಪಾದಕರಲ್ಲ. A P J Abdul Kalam ಅವ್ರನ್ನ ನಾವು ಹೃದಯದಲ್ಲಿ ಇಟ್ಟಿದ್ದೀವಿ. ನೀವು ಇಟ್ಕೊಂಡಿದ್ದೀರಿ ಅಲ್ವೋ ಗೊತ್ತಿಲ್ಲ, ನೀವು ಇಟ್ಕೊಂಡಿದ್ದೀರಲ್ಲ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಖಂಡಿತ ಸರ್, ನಾವು ಇಟ್ಕೊಂಡಿದ್ದೀವಿ
ಆದರೆ ಭಯೋತ್ಪಾದಕರನ್ನ ಅವನು ಯಾರೋ ಅವನು ಯಾರೋ ತಾಹ, ಅವನ ಹೆಸರೇನೋ ಮತೀನ್ ತಾಹ, ಮುಜಾಮಿಲ್, ಇವ್ರನ್ನ ಭಯೋತ್ಪಾದಕರನ್ನು ಕರಿಬೇಕಾ ಬೇಡವೋ?
ಮತ್ತೆ ಮತ್ತಿಂತಹ.
ಅವ್ರನ್ನ ಬ್ರದರ್ಸ್ ಅನ್ನೋಕ್ಕಾಗತ್ತಾ?
ಸರ್. ಪ್ರಶ್ನೆಗೆ ಉತ್ತರ ಕೊಡಿ
ಅವ್ನ ಬ್ರದರ್ ಅಲ್ಲ, ನಾನು ಹೇಳಿದ ಬ್ರದರ್ಸ್ ಅನ್ನೋಕ್ಕಾಗಲ್ಲ. ಹಾಗಾಗಿ ಈ ಗ್ಯಾರಂಟಿದೇನು ಹೇಳಿದ್ರಲ್ಲ ನೀವು, ಜನ ಓಟ್ ಕೊಟ್ಟಿದ್ದಾರೆ, ಗೆಲ್ಸಿದ್ದಾರೆ, ಋಣ ತೀರಿಸೋ ಕೆಲಸ ಮಾಡ್ತಾಯಿದ್ದೀರಿ, ತೀರಿಸಿರಿ. ನೀವು ಋಣ ತೀರಿಸಲೇಬೇಕು, ಐದು ವರ್ಷ ತೀರಿಸ್ಬೇಕು ಋಣನ, ತೀರಿಸಿ. ನಾವು ನಮ್ಮ ಮೋದಿ ಗ್ಯಾರಂಟಿ ಬದುಕನ್ನು ಬದಲಾಯಿಸುತ್ತೆ, ಬೇಡುವವನನ್ನು ನೀಡುವವನನ್ನಾಗಿ ಮಾಡುತ್ತೆ, ಅದು ಮೋದಿ ಗ್ಯಾರಂಟಿ.
ಅದೇ ಸರ್, ಉಜ್ವಲ ಯೋಜನೆಯಲ್ಲಿ
ನೋಡಿ, ನಾನು ಹೇಳಿದೆ, ಮೋದಿ ಗ್ಯಾರಂಟಿ ಬದುಕನ್ನು ಬದಲಾಯಿಸುತ್ತೆ. ಆ ಬದುಕನ್ನು ಬದಲಾಯಿಸೋದು ಭವಿಷ್ಯವನ್ನು ಬದಲಾಯಿಸುತ್ತೆ, ಅದು ಮೋದಿ ಗ್ಯಾರಂಟಿ. ಈ ಈ ಗ್ಯಾರಂಟಿಗಳು ಹರಕೆ ಕುರಿ ಮಾಡುತ್ತೆ.
ಅದೇ ಸರ್, ಅದೇ ಆ ದುಡ್ಡಿಂದಾನೇ ಪಾಪ.
ಮೊನ್ನೆ ಮೊನ್ನೆ ಹೆಂಗೆ ಹರಕೆ ಕುರಿ ಮಾಡುತ್ತೆ ಕೇಳಿಸ್ಕೊಳ್ಳಿ, ಹೆಂಗೆ ಹರಕೆ ಕುರಿ ಮಾಡುತ್ತೆ ಗೊತ್ತಾ? ಕೇಳಿಸ್ಕೊಳ್ಳಿ, ಹೆಂಗೆ ಹರಕೆ ಕುರಿ ಮಾಡುತ್ತೆ ಗೊತ್ತಾ? ಹರಕೆ ಕುರಿ ಗೊತ್ತಿಲ್ಲ ನಿಮಗೆ ಬಹುಶಃ. ಈ ಹರಕೆ ಕುರಿಗೆ ಮೇ ತಿನ್ನಕ್ಕೆ ಚೆನ್ನಾಗಿ ಸೊಪ್ಪು ಸೊದೆ ಎಲ್ಲ ಮೇವೆಲ್ಲ ಹಾಕ್ತಾರೆ, ಚೆನ್ನಾಗಿ ತಿಂತಾ ಇರುತ್ತೆ. ಆಮೇಲೆ ಮೈ ತೊಳೆದು ನಾಮ ಇಡ್ತಾರೆ, ಆಮೇಲೆ ಕೊಳ್ಳಿಗೆ ಒಂದು ಹಾರನೂ ಹಾಕ್ತಾರೆ, ಟಮಟೆ ಬಡ್ಕೊಂಡು ಮನೆ ಮನೆ ಮುಂದೆ ಆರತಿನೂ ಬೆಳೀತಾರೆ. ಆಮೇಲೆ ಏನು ಮಾಡ್ತಾರೆ ಹೇಳಿ? ಆಮೇಲೆ ಏನು ಮಾಡ್ತಾರೆ ಹೇಳಿ?
ಅದೇ ಸರ್,
ಇದು ಇದು ವೋಟ್ ತಗೊಳ್ಳುವಂಥ ಉದ್ದೇಶದಿಂದ ಜನರನ್ನು ಹರಕೆ ಕುರಿ ಮಾಡ್ತಾ ಇದ್ದೀರಿ.
ಹ್ಞೂ
ಅವರ ಬದುಕು ಬದಲಾಯಿಸೋದಕ್ಕೆ ಏನು ಯೋಜನೆ ಮಾಡಿದಿರಿ ಹೇಳಿ?
ಅದೇ ಸರ್, ಅದೇ ದುಡ್ಡು ಕೂಡಿಟ್ಟು ಅದೇ ದುಡ್ಡು ಅದೇ ದುಡ್ಡು ಕೂಡಿಟ್ಟು ಒಂದು ಮಹಿಳೆ ಒಂದು ಫ್ರಿಡ್ಜ್ ತಗೊಳ್ತಾರೆ, ಒಂದು ಫ್ಯಾಮಿಲಿ ಒಂದು ಮಗುಗೆ ಸೈಕಲ್ ಕೊಡಿಸುತ್ತೆ.
ನಾನು ನನ್ನ ನಾನು ನಾನು ಸಿಂಪಲ್ ನಾನು ನಾನು ಸಿಂಪಲ್
ಅದೇ
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್?
ನೋಡಿ, ನೀವು ನೀವು ಕೊಟ್ಟಿದ್ದೀರಿ ಸಂತೋಷ.
ಬೇ ಮೇಲೆ ಆಗ್ತಿಲ್ವಾ ಸರ್ ಅದು? ಹೌದು ಸರ್.
ಫ್ರೀ ಎಜುಕೇಷನ್ ಮಾಡಿದರೆ ಹೈಯರ್ ಎಜುಕೇಷನು ಫ್ರೀ, ಒಂದು ಒಂದು ರೂಪಾಯಿ ಅಲ್ಲ, ನೀವು ನಾನು ಹೇಳಿದ್ದೇನೆ ಮಾಡಿದರೆ ಬದುಕು ಬದಲಾಗ್ತಿತ್ತು ನಿಮಗೆ.
ಮೋದಿ ಯಾಕೆ ಮಾಡ್ತಿಲ್ಲ ಸರ್? ಹ್ಞೂ ಹ್ಞೂ
ಇವತ್ತು ಜನ ಅವರು ನೋಡಿ, ಆಯುಷ್ಮಾನ್ ಭಾರತ್ ಐದು ಲಕ್ಷ ರೂಪಾಯಿವರೆಗೂ ಮೆಡಿಕಲ್ ಬಿಲ್ಲನ್ನು ಮೋದಿ ಕಟ್ತಾರೆ.
ಹೌದು ಸರ್. ಅದು
ಆ ಒಂದು ಯೋಜನೆಗೆ ಸಮ ಸಮ ಇಲ್ಲ. ನೀವು ವರ್ಷಕ್ಕೆ ಎಲ್ಲ ಸೇರಿದ್ರು ಇಪ್ಪತ್ನಾಲ್ಕು ಸಾವಿರ ಕೊಡ್ತೀರಿ.
ಅದೇ ಸರ್, ಉಜ್ವಲ ಯೋಜನೆಯಲ್ಲಿ
ಒಂದು ಬ್ರದರ್, ಒಂದು ನಿಮಿಷ ಕೇಳು ಬ್ರದರ್, ಒಂದು ಒಂದು ನಿಮಿಷ ಕೇಳು ಬ್ರದರ್.
ಅಣ್ಣ, ಒಂದು ನಿಮಿಷ, ನಾನು ಸಮಯ ಕಡಿಮೆ ಇದೆ, ಪ್ಲೀಸ್.
ಒಂದು ಯೋಜನೆಗೆ ಸಮ ಇಲ್ಲ. ನಿಮ್ಮ ಎಲ್ಲ ಯೋಜನೆಯೂ ಸೇರಿಸಿದರೆ ಮೋದಿ ಕೊಡುವ ಆಯುಷ್ಮಾನ್ ಭಾರತಕ್ಕೆ ಸಮ ಇಲ್ಲ. ಅದು ಒಂದರಲ್ಲಿ ಐದು ಲಕ್ಷ ರೂಪಾಯಿ ಬೆನಿಫಿಟ್ ಇದೆ. ಅದು ಒಂದರಲ್ಲಿ ನಿಮ್ದು ಎಲ್ಲ ಲೆಕ್ಕ ಹಾಕಿದ್ರು ಮೂವತ್ತು ಸಾವಿರ ಸಿಗಲ್ಲ, ಎಲ್ಲ ಲೆಕ್ಕ ಹಾಕಿದ್ರು.
ಆಯ್ತು ಸರ್, ಖಂಡಿತ ಒಪ್ಕೊಳ್ಳೋಣ. ಅದೇ ಈ ಉಜ್ವಲ ಯೋಜನೆಯಲ್ಲಿ ಲಾ ಅದೇ ಹೇಳ್ತೀನಿ ಹೇಳ್ತೀನಿ ಸಿಲಿಂಡರ್ ಕೊಟ್ರಿ ಪಾಪ, ಲಾಸ್ಟ್ ಇಯರ್ ಫೈನಾನ್ಷಿಯಲ್ ಇಯರಲ್ಲಿ ಪಾಪ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಪಾಪ ರೀಫಿಲ್ ಮಾಡ್ಕೊಳಕ್ಕಾಗಿಲ್ಲ.
ಅದಕ್ಕೆ ಮೋದಿ ಗ್ಯಾರಂಟಿ ಅಂತ ಹೇಳಿದ್ದು.
ಅದ್ರ ಬಗ್ಗೆ ಏನು ಅಂತೀರಾ ಸರ್?
ಅದಕ್ಕೆ ಆ ಪಾಪವನ್ನು ಮನ ಮನಗಂಡು ನಾನ್ನೂರು ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದೀವಿ ಉಜ್ವಲ ಯೋಜನೆ ಸಿಲಿಂಡ್ರಿಗೆ.
ಹ್ಞೂ
ಒಂದು ಸಿಲಿಂಡ್ರಿಗೆ ಒಂದು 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 ಸಿಲಿಂಡ್ರಿಗೆ ನಾನ್ನೂರು ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದೀವಿ.
ನಾನ್ನೂರು ರೂಪಾಯಿ ಸಿಲಿಂಡರ್ ಇದ್ದಿದ್ದನ್ನ ಸಾವಿರದ ನಾನ್ನೂರು ಮಾಡಿದಿರಲ್ಲ ಸರ್.
ಹಾಂ, ನಾನು ನಾನು ಹುಟ್ಟಿದಾಗ ಪೆಟ್ರೋಲ್ ಬೆಲೆ ಒಂದು ಕಾಲು ರೂಪಾಯಿ ಇತ್ತು.
ಹ್ಞೂ ಖಂಡಿತ ಸರ್.
ಕಾಂಗ್ರೆಸ್ಸು ನಾನು ಓಟ್ ಹಾಕೋಕ್ಕೆ ಬಂದಾಗ, ಓಟ್ ಹಾಕೋ ಲೆವೆಲಿಗೆ ಬಂದಾಗ ಐವತ್ತೇಳು ರೂಪಾಯಿಗೆ ತಂದಿತ್ತು. ಅವಾಗ ಕಾಂಗ್ರೆಸ್ಸೇ ಅಧಿಕಾರದಲ್ಲಿತ್ತು.